Vicks ಇದ್ದರೆ ಸಾಕು, ನಿಮ್ಮ ಮನೆ ಸುತ್ತಮುತ್ತ ಒಂದು ಸೊಳ್ಳೆ ಕೂಡ ಇರಲ್ಲ. ಸೇಫ್ಟಿ ಪಿನ್ ಬಳಸಿ ಯಾವ ಥರ ನಾವು ಮನೆ ಕೆಲಸಕ್ಕೆ ಯೂಸ್ ಮಾಡ್ಕೋಬೋದು ಅಂತ ನೋಡೋಣ. ನಮಸ್ಕಾರ, welcome to my channel. ಮೊದಲನೆಯ ಟಿಪ್ ನೋಡೋಣ. ನಾನೊಂದು ಫೋನ್ ತೊಗೊಂಡಿದ್ದೀನಿ. ಇವಾಗ ಚಾರ್ಜರ್ನ ನಾವು ಹೆಂಗೆ ಬೇಕು ಹಂಗೆ ಹಾಕ್ತೀವಿ, ಇಲ್ಲ ಅಂದರೆ ಚಾರ್ಜರ್ ಹಾಳಾಗುತ್ತೆ, ಫೋನ್ ಕೂಡ ಹಾಳಾಗುತ್ತೆ, ಫೋನ್ನ ಪಿನ್ನು ಹಾಳಾಗುತ್ತೆ. ಇವಾಗ ಮೈಕ್ರೋ USB charger ಇದ್ದರೆ ನಮಗೆ ಗೊತ್ತೇ ಆಗಲ್ಲ ಯಾವ ಸೈಡು ಚಾರ್ಜಿಂಗ್ ಹಾಕೋದಂತ, ಎಲ್ಲ ಕಡೆಯೂ ಹಾಕ್ತೀವಿ. ಈ ಥರ ಹಾಕೊಳ್ಳೋದ್ರಿಂದ ನಮ್ಮ ಫೋನಿನ ಏನು ಪಿನ್ ಇರುತ್ತೆ ಅದು ಹಾಳಾಗುತ್ತೆ. ಅದಕ್ಕೆ ಏನು ಮಾಡಬೇಕು ಅಂದರೆ, ನಮಗೆ ಇವಾಗ ತಕ್ಷಣ ಚಾರ್ಜಿಂಗ್ ಹಾಕೋಕ್ಕೆ ಗೊತ್ತಾಗಲ್ಲ ಅಂದರೆ ಯಾವ ಸೈಡಲ್ಲಿ ನಾವು ಚಾರ್ಜರ್ ಹಾಕೋಬೇಕೋ ಆ ಸೈಡ್ಗೆ ನಾನು ಸ್ಟಿಕ್ಕರ್ನ ಹಾಕ್ಕೊಳ್ತಾ ಇದ್ದೀನಿ. ಸ್ಟಿಕ್ಕರ್ ಎಲ್ಲರ ಮನೇಲೂ ಇದ್ದೇ ಇರುತ್ತೆ ನೋಡಿ. ಈ ಥರ ಹಾಕ್ಕೊಂಡು ನೀವು ಈಸಿಯಾಗಿ ಯೂಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಈ ಥರ ಮಾಡ್ಕೊಳ್ಳೋದ್ರಿಂದ, ಕನ್ಫ್ಯೂಸ್ ಆಗಲ್ಲ. ಇವಾಗ ಬಳೆನ ನಾವು ಯೂಸ್ ಮಾಡಿ ಎಲ್ಲ ಕಡೆ ಹಾಕ್ಬಿಡ್ತೀವಿ. ನೆಕ್ಸ್ಟ್ ಟೈಮ್ ಬಳೆ ಹುಡ್ಕಿದ್ರೂ ಕೂಡ ಸಿಗಲ್ಲ. ಇವಾಗ ಇದನ್ನು ಯಾವ ಥರ ಜೋಡಿಸ್ಕೊಳ್ಳೋದು ಅಂತ ನೋಡೋಣ. ಇವಾಗ ಒಂದು ಬಳೆನ ಒಂದು ಕಡೆ ಹಾಕಿರ್ತೀವಿ, ತುಂಬ ಬಳೆನೂ ಕೂಡ ಎಲ್ಲ ಬೇರೆ ಬೇರೆ ಆಗಿ ಇಟ್ಬಿಡ್ತೀವಿ ಬಾಕ್ಸಲ್ಲಿ. ಅದಕ್ಕೆ ಏನು ಮಾಡಬೇಕು ಅಂದರೆ, ಇವಾಗ ನಾವು ಯೂಸ್ ಮಾಡಿ ಬಿಸಾಕ್ತೀವಲ್ಲ ರಬ್ಬರ್ ಬ್ಯಾಂಡ್, ಅದನ್ನು ತೊಗೊಂಡಿದ್ದೀನಿ. ಅದರದ್ದು ಎಲಾಸ್ಟಿಕ್ ಎಲ್ಲ ಹೋಗಿರುವ ರಬ್ಬರ್ ಬ್ಯಾಂಡನ್ನು ತೊಗೊಂಡಿದ್ದೀನಿ. ಇವಾಗ ಬಳೆನ ನೀಟಾಗಿ ಜೋಡಿಸ್ಕೊಂಡು ಜಾಸ್ತಿ ಇರೋ ಬಳೆನ ಈ ಥರ ಹಳೇದಾದ ರಬ್ಬರ್ ಬ್ಯಾಂಡ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ಗ್ರೀನ್ ಬಳೆ ಆಗಲಿ, ಬ್ಲೂ ಬಳೆ ಆಗಲಿ, ಆರೆಂಜ್ ಬಳೆ ಆಗಲಿ, ತುಂಬ ಜಾಸ್ತಿ ಇರೋ ಬಳೆಗಳನ್ನ ಈ ಥರ ಜೋಡಿಸಿಟ್ಕೊಳ್ಳಿ. ಆವಾಗ ನಿಮಗೆ ತಕ್ಷಣ ಬಳೆ ಸಿಗುತ್ತೆ, ಹುಡುಕಬೇಕು ಅಂತಲೂ ಇಲ್ಲ. ಈ ತುದಿಗೆ ನಾನು ಒಂದು ಪಿನ್ ಹಾಕಿ ಜೋಡಿಸ್ಕೊಳ್ತಾ ಇದ್ದೀನಿ. ಈ ಥರ ಪಿನ್ನು ಚುಚ್ಕೋಬೇಕು. ಆವಾಗ ಪಿನ್ನು ಕೂಡ ನಿಮಗೆ ಹಾಳಾಗಲ್ಲ. ತಕ್ಷಣ ಪಿನ್ನು ಸಿಗಲ್ಲ ಅಂದರೆ ಈ ಥರ ಹಾಕಿಟ್ಕೊಂಡ್ರೆ ಪಿನ್ನು ಕೂಡ ಬೇಗ ಸಿಗುತ್ತೆ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಯೂಸ್ ಮಾಡ್ಬೋದು ಅಂತ ಬಳೆನ. ಮತ್ತು ಇವಾಗ 4-5 ಬಳೆ ಸಪ್ರೇಟಾಗಿರುತ್ತೆ. ಆ ಬಳೆನೂ ಕೂಡ ನಾವು ಸೇಫ್ಟಿ ಪಿನ್ ಬಳಸಿ ಯಾವ ಥರ ಜೋಡಿಸಿಟ್ಕೊಳ್ಳೋದು ಅಂತ ನೋಡೋಣ. ನೋಡಿ ಇವಾಗ 4 ಬಳೆ ಇದೆ. ಬಳೆಗೆ ನಾನು ಪಿನ್ ಹಾಕಿ ಇಟ್ಕೊಳ್ತಾ ಇದ್ದೀನಿ. ಆ ಕಡೆ ಈ ಕಡೆ ಎಲ್ಲಿ ಕೂಡ ಬಳೆ ಮಿಸ್ ಆಗಲ್ಲ. ಮತ್ತು ಪಿನ್ನು ಕೂಡ ನಿಮಗೆ ತಕ್ಷಣ ಸಿಕ್ಕಿಲ್ಲ ಅಂದರೆ ಬಳೆಯಲ್ಲೇ ಇರುತ್ತೆ, ಆವಾಗ ತೊಗೊಂಡು ಯೂಸ್ ಮಾಡ್ಕೋಬೋದು. ಇವಾಗ ಒಂದೇ ಒಂದು ಸಿಂಗಲ್ ಬಳೆ ತೊಗೊಂಡಿದ್ದೀನಿ. ಬಳೆಗೆ ನಾನು ಎಲ್ಲ ಸೇಫ್ಟಿ ಪಿನ್ನ ಜೋಡಿಸ್ಕೊಳ್ತಾ ಇದ್ದೀನಿ. ಈ ಥರ ಜೋಡಿಸ್ಕೊಳ್ಳೋದ್ರಿಂದ ನಿಮಗೆ ಪಿನ್ನು ತಕ್ಷಣ ಸಿಗುತ್ತೆ, ಹುಡುಕಬೇಕು ಅಂತಲೇ ಇಲ್ಲ. ಎಲ್ಲರೂ ಎಮರ್ಜೆನ್ಸಿಗೆ ಹೋಗಬೇಕು ಅಂದಾಗ ನಿಮಗೆ ಪಿನ್ನು ಸಿಗೋದೇ ಇಲ್ಲ ಅಂದ್ರೆ ಈ ಥರ ಬಳೆಗೆ ಹಾಕಿಟ್ಕೊಳ್ಳಿ, ತಕ್ಷಣ ಸಿಗುತ್ತೆ.
ನೋಡಿ, ಇವಾಗ ರಬ್ಬರ್ ಬ್ಯಾಂಡಿಗೆ ಹಾಕಿ ಇಟ್ಕೊಂಡಿದ್ದೀನಲ್ಲ ಬಳೆನ, ನಾವು ಎಲ್ಲಿ ಬೇಕಾದರೂ ಒಂದು ಮೊಳೆ ಹೊಡೆದು ಕೂಡ ಸಿಕ್ಸಿ ಇಟ್ಕೋಬೋದು. ಮತ್ತೊಂದು ಟಿಪ್ ನೋಡೋಣ. ದಾರ ತೊಗೊಂಡಿದ್ದೀನಿ. ನಾವು ದಾರ ಎಲ್ಲ ಯೂಸ್ ಮಾಡಿದ್ಮೇಲೆ ಹಾಗೆ ಇಟ್ಬಿಡ್ತೀವಿ. ಹಾಗೆ ಇಟ್ಟಾಗ ದಾರ ತೊಗೊಂಡಿದ್ದೀನಿ, ನಾವು ದಾರ ಯೂಸ್ ಮಾಡಿದ್ಮೇಲೆ ಅಲ್ಲಿ ಇಲ್ಲಿ ಅಂತ ಹಾಕ್ಬಿಡ್ತೀವಿ. ಆವಾಗ ಅದರ ತುದಿ ಬಿಚ್ಚೋಗುತ್ತೆ, ಮತ್ತು ತುದಿ ಸಿಗಲ್ಲ, ನಿಮಗೆ ಹುಡುಕಿದ್ರೂ ಕೂಡ ಸಿಗಲ್ಲ. ಅಂದರೆ ಇವಾಗ ಒಂದು ಸ್ಟಿಕ್ಕರ್ನ ತುದಿಗೆ ಹಾಕಿ ಇಟ್ಕೊಂಡ್ರೆ ನಿಮಗೆ ಯಾವಾಗ ಬೇಕೋ ಆವಾಗ ಈಸಿಯಾಗಿ ತೊಗೋಬೋದು. ನೋಡಿ, ನಾನು ತೋರಿಸ್ತಾ ಇದ್ದೀನಿ. ತೆಗೆದು ಕೂಡ ತುದಿನೇ ಹಿಡ್ಕೊಂಡು ಈ ಥರ ಎಳೆದು ಬಿಟ್ಟರೆ ಬಂದುಬಿಡುತ್ತೆ. ಮತ್ತು ಅದೇ ಸ್ಟಿಕ್ಕರ್ನ ನಾವು ಅಲ್ಲಿಗೆ ಹಾಕಿ ಸ್ಟಿಕ್ ಮಾಡಿ ಇಟ್ಕೋಬೋದು. ಮತ್ತೊಂದು ಟಿಪ್ ನೋಡೋಣ. ಕ್ಲಿಯರ್ ಟೇಪು ಅಥವಾ ಸೆಲ್ಲು ಟೇಪು ಅಂತ ಏನು ಕರಿತೀವಿ, ಆ ಟೇಪನ್ನ ನಾವು ಬಳಸುವಾಗ ಅದರ ತುದಿ ಸಿಗೋದೇ ಇಲ್ಲ. ಎಷ್ಟು ಹುಡುಕಿದ್ರೂ ಕೂಡ ಸಿಗಲ್ಲ. ನಾವು ಕಟ್ ಮಾಡ್ಕೊಂಡ್ಮೇಲೆ ಹಾಗೆ ಬಿಟ್ಬಿಡ್ತೀವಿ. ನಿಮಗೆ ಅರ್ಜೆಂಟಿಗೆ ಬೇಕು ಅಂದಾಗ ಕೂಡ, ಎಮರ್ಜೆನ್ಸಿ ಬೇಕು ಅಂದಾಗ ನಮಗೆ ಟೇಪನ್ನು ತೆಗೆಯೋದೇ ಕಷ್ಟ ಅಂದರೆ ಈ ಟಿಪ್ಪನ್ನು ಫಾಲೋ ಮಾಡಿ. ಇವಾಗ ನೋಡಿ, ಒಂದು ಸೇಫ್ಟಿ ಪಿನ್ ತೊಗೊಂಡಿದ್ದೀನಿ. ಇವಾಗ ಸುಮ್ಮನೆ ಎಳೆದ ತಕ್ಷಣ ಟೇಪೆಲ್ಲ ಹಾಳಾಗುತ್ತೆ. ಇವಾಗ ಕಟ್ ಮಾಡಬೇಕು ಅಂದರೆ ತುದಿನೇ ಹಿಡ್ಕೊಂಡು ಸೇಫ್ಟಿ ಪಿನ್ನಲ್ಲಿ ಕಟ್ ಮಾಡ್ಕೊಂಬಿಟ್ರೆ ನೀಟಾಗಿ ಬಂದುಬಿಡುತ್ತೆ. ಇವಾಗ ನೋಡಿ, ತುದಿನ ತೆಗೆದುಬಿಟ್ಟು ನಾನು ಸೇಫ್ಟಿ ಪಿನ್ನಿಗೆ ಸುತ್ಕೊಳ್ತಾ ಇದ್ದೀನಿ. ಈ ಥರ ಸುತ್ತಕೊಂಡು ನೀವು ಸ್ಟಿಕ್ ಮಾಡಿ ಇಟ್ಕೊಂಡ್ರೆ ಈಸಿಯಾಗಿ ತೊಗೋಬೋದು. ಯಾವಾಗ ಬೇಕು ಆವಾಗ ಟೇಪ್ ತುದಿ ಈಸಿಯಾಗಿ ಸಿಗುತ್ತೆ. ನೋಡ್ತಾ ಇರ್ಬೋದು. ಮತ್ತು ಹಂಗೆ ಪಿನ್ನನ್ನು ಅಂಟಿಸ್ಕೋಬೋದು. ತುಂಬ ಯೂಸ್ ಆಗುತ್ತೆ. ಇವಾಗ ಮನೇಲಿ ಸೊಳ್ಳೆ ಕಾಟ, ಏನೇ ಮಾಡಿದ್ರೂ ಕೂಡ ನಿಮಗೆ ಸೊಳ್ಳೆ ಹೋಗಲ್ಲ, ಕಾಯಿಲು ಕೂಡ ಖಾಲಿಯಾಗಿರುತ್ತೆ. ಏನಪ್ಪ ಮಾಡೋದು ಅಂತ ಯೋಚಿಸ್ತಾ ಇದ್ದೀರಾ? ಈ ಟಿಪ್ನ ಫಾಲೋ ಮಾಡಿ. ನಾನು ಒಂದು ಬೌಲ್ ತೊಗೊಂಡಿದ್ದೀನಿ. Vicks ಸಾಮಾನ್ಯ ಎಲ್ಲರ ಮನೇಲಿ ಇದ್ದೇ ಇರುತ್ತೆ. Vicks ಯಾರ ಮನೇಲಿ ಇರಲ್ಲ ಅಂತೇಳಿ ಎಲ್ಲರ ಮನೇಲೂ ಯೂಸ್ ಮಾಡೇ ಮಾಡ್ತೀವಿ. ಇವಾಗ ನಾನು Vicksನ ಒಂದು ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಟೇಬಲ್ Vicksನ, 1 ಟೇಬಲ್ ಸ್ಪೂನ್ Vicksನ ಒಂದು ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸಾಕು, ನಿಮಗೆ ಲಿಕ್ವಿಡ್ ಎಷ್ಟು ಬೇಕು ಅಷ್ಟು ರೆಡಿ ಮಾಡಿಕೊಂಡು ನಾವು ಸೊಳ್ಳೆನ ಮನೆಯಲ್ಲೇ ಈಸಿಯಾಗಿ ಓಡಿಸ್ಬೋದು. ಎಲ್ಲಿ ಕೂಡ ನಿಮಗೆ ಸೊಳ್ಳೆ ಕಾಣಿಸಲ್ಲ. ಇದಕ್ಕೆ ನಾನು ಸ್ವಲ್ಪ ಬೇಕಿಂಗ್ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಅಡುಗೆ ಸೋಡಾ ಅಂತ ಏನು ಕರಿತೀವಿ, ಅಡುಗೆ ಸೋಡಾನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಒಂದು 1/4 ಟೀ ಸ್ಪೂನಷ್ಟು ಬೇಕಿಂಗ್ ಸೋಡಾನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನೀರು, ಬಿಸಿ ನೀರು ಹಾಕ್ಕೋಬೇಕು. ಚೆನ್ನಾಗಿ ಬಿಸಿಯಾಗಿರುವ ನೀರನ್ನ ಆ್ಯಡ್ ಮಾಡ್ಕೋಬೇಕು. ನೀರನ್ನು ಆ್ಯಡ್ ಮಾಡ್ಕೊಂಡಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಏನು ಸೋಡಾ ಮತ್ತು Vicks ಹಾಕ್ಕೊಂಡಿದ್ದೀನಲ್ಲ, ಈ ಥರ ಹಾಕಿ ಮಿಕ್ಸ್ ಮಾಡಿಕೊಂಡು ನೀವು ಯೂಸ್ ಮಾಡಿದ್ರೆ ನಿಮ್ಮ ಮನೆಯಲ್ಲಿ ಒಂದು ಸೊಳ್ಳೆ ಕೂಡ ಸಿಗಲ್ಲ. ಮತ್ತು ನೀವು ಆ ಗುಡ್ ನೈಟ್ ಕಾಯಿಲೆಲ್ಲ ಯೂಸ್ ಮಾಡೋದ್ರಿಂದ ಅದರಲ್ಲಿ ಕೆಮಿಕಲ್ ಜಾಸ್ತಿ ಆಗಿರುತ್ತೆ. ಈ ಥರ ಮಾಡಿ ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ಯೂಸ್ ಆಗುತ್ತೆ. ಇವಾಗ ಹಳೆ ಯೂಸ್ ಮಾಡಿರ್ತೀವಲ್ಲ ನಾವು ಡಬ್ಬಿ, ಅದನ್ನು ಬಿಸಾಕ್ತೀವಿ. ಈ ಥರ ತೆಗೆದುಬಿಟ್ಟು ಈ ಲಿಕ್ವಿಡ್ನ ಹಾಕ್ಕೊಂಡು ನೀವು ಕಾಯಿಲು ಯೂಸ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಇವಾಗ ಈ ಬಾಟ್ಲಿಗೆ ತುಂಬಿಸ್ಕೊಂಡಿದ್ದೀನಿ. ಅದನ್ನ ಕ್ಲೀನಾಗಿ ತೆಗಿಬೋದು ನೋಡಿ. ಈ ಥರ ತೆಗೆದ್ಬಿಟ್ಟು ಮತ್ತೆ ಅದನ್ನು ಹಾಕ್ಕೊಂಡು ಲಿಡ್ ಕ್ಲೋಸ್ ಮಾಡ್ತಾಯಿದ್ದೀನಿ. ಲಿಡ್ ಕ್ಲೋಸ್ ಮಾಡ್ಕೊಂಡು ಆದಮೇಲೆ ನಾನು ಹಾಕಿಬಿಟ್ಟು ಕೂಡ ತೋರಿಸ್ತಿದ್ದೀನಿ ಯಾವ ಥರ ವರ್ಕ್ ಆಗುತ್ತೆ ಅಂತ. ಈ ಲಿಡ್ಡು ಓಪನ್ ಮಾಡಿಬಿಟ್ಟು ಏನು ಮಿಷಿನ್ ಇದೆ ಆ ಮಿಷಿನಿಗೆ ಹಾಕಿ ನಾನು ಪ್ಲಗ್ ಆನ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ನೋಡಿ, ಇವಾಗ ತೋರಿಸ್ತಾ ಇದ್ದೀನಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.